ಆ ಯಾವುದೇ ಬೇಡಿಕೆಗಳಲ್ಲಿ ಒಂದು ಬೇಡಿಕೆ ಕೂಡ ಇಷ್ಟರವರೆಗೆ ಈಡೇರಲಿಲ್ಲ. ಆದರೆ ಇವತ್ತು ನಾವು ಪುನಃ ಆ ಎಲ್ಲ ಬೇಡಿಕೆಗಳನ್ನು ನಾವೀಗ ಇಡುವುದಿಲ್ಲ ಸರ್. ಅದರಲ್ಲಿ ಮೂರನ್ನು ಶಾರ್ಟ್ ಲಿಸ್ಟ್ ಮಾಡಿ ಇವತ್ತು ನಾವು ನಿಮ್ಮ ಮುಂದೆ ಇಡ್ತೇವೆ. ಅದರ ಬಗ್ಗೆ ತಾವು ಗಮನ ಹರಿಸಬೇಕು, ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಯೋಚಿಸಬೇಕಂತೇಳಿ ವಿನಂತಿಸ್ತೇವೆ. ಒಂದನೇದಾಗಿ, ನಾವು ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಆರಾಧನೆಯ ಒಂದು ಹಕ್ಕು ಮತ್ತು ಸ್ವಾತಂತ್ರ್ಯ ಇದೆ. ನಾವು ಮಸೀದಿಯಲ್ಲಿ ನಮಾಜ್ ಮಾಡ್ತೇವೆ, ಇನ್ನೊಬ್ಬರು ಪೂಜೆ ಮಾಡ್ತಾರೆ, ಮತ್ತೊಬ್ಬರು ಮತ್ತೊಂದು ರೀತಿಯಲ್ಲಿ ಆರಾಧನೆ ಮಾಡ್ತಾರೆ. ಇದರಿಂದ ಯಾರಿಗೂ ಯಾವುದೇ ತೊಂದರೆ ಆಗುವುದಿಲ್ಲ. ಉಡುಪಿ ಜಿಲ್ಲೆಯಲ್ಲಿ ನೂರಾರು ಮಸೀದಿಗಳಿವೆ. ಯಾವ ಮಸೀದಿಯಿಂದಲೂ ಇಷ್ಟರವರೆಗೆ ಯಾರಿಗಾದರೂ ಒಂದು ಸಣ್ಣ ಕಷ್ಟ ಉಪದ್ರ ಆದಂತಹ ಉದಾಹರಣೆ ಕೂಡ ಇಲ್ಲ. ಆದರೂ ಉಡುಪಿ ಜಿಲ್ಲೆಗೇನೆ ಎಂಬಂತೆಯೋ ಅಥವಾ ಖಾಲಿ ಮುಸ್ಲಿಮರಿಗೇನೆ ಎಂಬಂತೆಯೋ ಮಸೀದಿಗಳನ್ನಾಗಲಿ ಮದ್ರಸಗಳನ್ನಾಗಲಿ ಆರಾಧನಾಲಯಗಳನ್ನಾಗಲಿ ನಿರ್ಮಿಸುವಾಗ ಯಾರಿಗೂ ಇಲ್ಲದಂತಹ ಕೆಲವು ನಿರ್ಬಂಧಗಳು ನಮ್ಮ ಮೇಲೆ ಇವೆ. ಈ ಕಳೆದ 5 ವರ್ಷದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ಮಂದಿರ, ಎಷ್ಟು ಟೆಂಪಲ್, ಎಷ್ಟು ದ್ವಾರಗಳು ನಿರ್ಮಾಣ ಆಯಿತು ನಮಗೆ ಲೆಕ್ಕ ಇಲ್ಲ. ಮತ್ತು ನಾವು ನೋಡ್ತಾನೆ ಇದ್ದೇವೆ ಮತ್ತು ಯಾರು ಕೂಡ ಅದಕ್ಕೆ ತಡೆಯೊಡ್ಲಿಕ್ಕೆ ಹೋಗುವುದಿಲ್ಲ. ಆದರೆ ನಾವು ಎಲ್ಲಾದರೂ ಒಂದು ಮಸೀದಿ ಮಾಡಲಿಕ್ಕೆ ಹೋದಾಗ ಒಂದು 4 ಮಂದಿ ಸೇರಿ ಒಂದು ನಮಾಜ್ ಮಾಡುವ, ಸಜ್ದಾ ಮಾಡುವಂಥ ಒಂದು ಕಟ್ಟಡ ಕಟ್ಟಲಿಕ್ಕೆ ಹೋಗುವ ಅವಕಾಶ ಕೊಡಬಾರ್ದು. ಕಳೆದ ಅವಧಿಯಲ್ಲಿ ಜನರಿಗೆ ಅಂತಹ ಸಂಶಯ ಬರುವಂಥ ಅನೇಕ ಘಟನೆಗಳು, ಅನೇಕ ಮಾತುಗಳು, ಅನೇಕ ತಮಗೆ ಗೊತ್ತಿದೆ. ಸೊ ತಾವು ಜಾತ್ಯತೀತಕ್ಕೆ ಬದ್ಧರಾಗಿದ್ದೀರಿ, ಹೌದು. ಆದರೆ ಜನರಿಗೆ ಸಂಶಯ ಇದೆ ತಮ್ಮ ಕೆಲವು ಹೇಳಿಕೆಗಳು, ತಮ್ಮ ಕೆಲವು ಮಾತುಗಳು, ವರ್ತನೆಗಳಿಂದಾಗಿ. ಆ ಭಾವನೆಗಳು ಮುಂದಿನ ದಿನಗಳಲ್ಲಿ ಬಾರದಂತೆ ತಾವು ಎಚ್ಚರಿಕೆ ವಹಿಸಬೇಕು ಮತ್ತು ಜಾತ್ಯತೀತ ತತ್ವಕ್ಕೆ ಬದ್ಧರಾಗಿರಬೇಕು. ಯಾಕೆಂದರೆ ನಿಮ್ಮ ಎರಡು ಪಕ್ಷಗಳು ಜಾತ್ಯತೀತ ಪಕ್ಷಕ್ಕೆ ಬದ್ಧ ಆಗಿರುವಂತಹ ಆ ವಿಚಾರಧಾರೆಯುಳ್ಳಂಥ ಪಕ್ಷಗಳು. ಸೊ ಈ ಕೆಲವು ನನ್ನ ಅನಿಸಿಕೆಗಳನ್ನು ನಾನು ತಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನಿಸಿದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಯವರು ತಮ್ಮ ಅಭಿಪ್ರಾಯಗಳನ್ನು
ಮಾನ್ಯ
ಬಯಸಿದ್ದೇವೋ ಮತ್ತು ಯಾವ ಉದ್ದೇಶಕ್ಕಾಗಿ ನಾವು ನಿಮ್ಮನ್ನು ಬೆಂಬಲಿಸ್ತಾ ಇದ್ದೇವೆ, ಮುಂದಿನ ದಿನಗಳಲ್ಲೂ ಹಾಗೆ ಆಗುವುದಿಲ್ಲ ಎಂಬಂತಹ ಒಂದು ಭರವಸೆಯನ್ನು ನೀವು ನಮ್ಮ ಜನರಿಗೆ ಕೊಡಬೇಕು. ಜನರು ಅದನ್ನು ಬಯಸ್ತಾರೆ. ಜನರಿಗೆ ಆ ಬಗ್ಗೆ ಒಂದು ರೀತಿಯ ಸಂಶಯ ಇದೆ. ತಾವು ಮುಂದಿನ ದಿನಗಳಲ್ಲಿ ಅಂತಹ ಯಾವ ಸಂಶಯವೂ ಬಾರದ ರೀತಿಯಲ್ಲಿ ತಮ್ಮ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಬೇಕಂತೇಳಿ ಬಯಸ್ತೇನೆ. ಹಾಗೆಯೇ ಈ ಬಾರಿ ತಮ್ಮ ರಾಜ್ಯದಲ್ಲಿ ತಮ್ಮ ಆಡಳಿತ ಇದೆ, ತಮ್ಮ ಮತ್ತು ಕಾಂಗ್ರೆಸ್ ಮತ್ತು JDSನ ಸಮ್ಮಿಶ್ರ ಸರ್ಕಾರ ಇದೆ ಮತ್ತು ತಾವು ಮುಖ್ಯಮಂತ್ರಿಯಾಗಿದ್ದೀರಿ. ಈ ಬಾರಿ ರಾಜ್ಯದಲ್ಲಿ ಈ ಬಜೆಟ್ ರಚಿಸುವಾಗ ಆಗಲಿ ಅಥವಾ ಬೇರೆ ಯಾವುದೇ ಇದರಲ್ಲಿ ಮುಸ್ಲಿಮರನ್ನು ಕಡೆಗಣಿಸಲಾಗಿದೆ ಎನ್ನುವಂತಹ ಒಂದು ಸಾರ್ವತ್ರಿಕ ಭಾವನೆ ಇದೆ, ಅಭಿಪ್ರಾಯ ಇದೆ. ಮತ್ತು ಅದು ಜನರು ಆಡಿಕೊಳ್ತಾರೆ, ಹೆಚ್ಚು ಸರಿ ಎಷ್ಟು ತಪ್ಪು ಅಂತ ಗೊತ್ತಿಲ್ಲ. ನಾವು ಮುಸ್ಲಿಮರು ಈ ವರ್ಷ ಕಳೆದ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ದೇವೆ, JDSಗೆ ಬೆಂಬಲ ಕೊಡಲಿಲ್ಲ. ಆದ್ದರಿಂದ JDSನಿಂದ ಈ ರೀತಿಯ ಇದೇ ಭಾವನೆ ಇದೆ ಎನ್ನುವಂಥ ಭಾವನೆ ನಮ್ಮ ಸಮಾಜದಲ್ಲಿ ಇದೆ. ಸೊ ನಮ್ಮ ಮನವಿ ಏನಂತ ಹೇಳಿದರೆ, ಈ ಬಗ್ಗೆ ಕೂಡ ತಾವು ಜನರ ಭಾವನೆಗಳನ್ನು, ಜನರಿಗೆ ಏನೆಲ್ಲ ಭಾವನೆ ಇದೆ ಅದು ದೂರ ಮಾಡುವಂತಹ ಪ್ರಯತ್ನ ಮುಂದಿನ ದಿನಗಳಲ್ಲಿ ಆಗಬೇಕು. ಹಾಗೆಯೇ ನಾವು ಇದಕ್ಕಿಂತ ಮುಂಚೆ ಕೂಡ ಬಹಳಷ್ಟು ಒಮ್ಮೆ ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗಾಗಿ 3 ತಿಂಗಳಿಗೊಮ್ಮೆ DC, SP ಅವರು ಒಂದು ಸಭೆ ಕರೆದು ಅವರ ಕುಂದುಕೊರತೆ ಸಭೆ ನಡೆಸಬೇಕು ಮತ್ತು ಅವರ ಏನೆಲ್ಲ ಸಮಸ್ಯೆಗಳಿವೆ ಅದನ್ನು ಪರಿಹರಿಸಬೇಕು ಅಂತೇಳಿ. ನನ್ನ ಅಂದಾಜು SC STಗಳ ನಂತರ ಈ ದೇಶದಲ್ಲಿ ಯಾವುದಾದ್ರೂ ಇಂತಹ ಒಂದು ಕಾನೂನಿಗೆ ಹೆಚ್ಚು ಅರ್ಹವಾಗಿರುವಂಥ ಸಮುದಾಯ ಇದ್ದರೆ ಅದು ಮುಸ್ಲಿಂ ಸಮುದಾಯ. ಆದ್ದರಿಂದ ಮುಂದಿನ ದಿನಗಳಲ್ಲಿ ತಾವು ಕ್ಯಾಬಿನೆಟ್ನಲ್ಲಿಯೇ ಇಂತಹ ಒಂದು ಆರ್ಡಿನೆನ್ಸ್ ಪಾಸ್ ಮಾಡಿ, ಒಂದು ಕಾನೂನು ರಚಿಸಿ ಮುಸ್ಲಿಮರಿಗಾಗಿ 3 ತಿಂಗಳಿಗೊಮ್ಮೆ ಒಂದು ಕುಂದು ಕೊರತೆ ಸಭೆಯನ್ನು ಕಾನೂನುಬದ್ಧವಾಗಿ ನಡೆಸುವಂಥ ಒಂದು ಆರ್ಡರ್ ಕೊಡಬೇಕು. ಇಡೀ ರಾಜ್ಯಕ್ಕೇನೆ ಇದು ಕಾನೂನು. ಆಮೇಲೆ ಈ 15 ಅಂಶ ಪರ್ಸೆಂಟ್ ಮುಸ್ಲಿಮರಿಗೆ ಎಲ್ಲದರಲ್ಲಿಯೂ ಮೈನಾರಿಟೀಸ್ಗೆ ಕೊಡಬೇಕಂತೇಳಿದೆ, ಅದು ಕ್ರಮಬದ್ಧವಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಸೊ ಆ ಬಗ್ಗೆ ಕೂಡ 15ರಲ್ಲಿ ಈ ಮೂರನ್ನು ಮಾತ್ರ ನಾನು ಈ ಸಂದರ್ಭದಲ್ಲಿ ಶಾರ್ಟ್ ಲಿಸ್ಟ್ ಮಾಡಿದ್ದೇನೆ. ಸೊ ಈ ಅಂಶಗಳ ಬಗ್ಗೆ ತಾವು ತಮ್ಮ ಅನಿಸಿಕೆಯನ್ನು ಹೇಳಬೇಕು ಮತ್ತು ಮುಂದಿನ ದಿನಗಳಲ್ಲಿ ಇದನ್ನು ಜಾರಿಗೊಳಿಸುವ ಬಗ್ಗೆ ಆಸಕ್ತಿ ವಹಿಸಬೇಕಂತೇಳಿ ವಿನಂತಿಸ್ತೇವೆ. ಹಾಗೆ ನಮ್ಮ ಪ್ರಮೋದ್ ಮಧ್ವರಾಜ್ ಅವರು ಇದಕ್ಕಿಂತ ಮುಂಚೆ ಕಾಂಗ್ರೆಸ್ನಲ್ಲಿ ನಿಂತಿದ್ದರು, ಈ ಬಾರಿ JDSನಲ್ಲಿ ನಿಂತಿದ್ದಾರೆ. ಮತ್ತು ಅವರ ಬಗ್ಗೆ ನಮಗೆ ಏನೆಲ್ಲ ಹೇಳಲಿಕ್ಕಿದೆ ಅವರ ಬಗ್ಗೆ ಅವರ ಹತ್ರ ಹೇಳಿದ್ದೇವೆ. ಪುನಃ ಇಲ್ಲಿ ಮಸೀದಿ ಮಾಡ್ತೇವೆ, ಮದ್ರಸ ಮಾಡ್ತೇವೆ, ಅದೇ ಪರ್ಮಿಷನ್ಗಾಗಿ ಪರ್ಮಿಷನ್ ಕೂಡ ಕೊಡ್ತಾರೆ. ಪರ್ಮಿಷನ್ ತೆಗೆದ ನಂತರ ಮಾಡಿದ್ರು. 10-20 ಮಂದಿ ಬಂದು ಅದಕ್ಕೆ ತಡೆ ತಂದರು, ಅವರು ಉಪದ್ರ ಕೊಟ್ಟರು ಎಂಬ ಕಾರಣಕ್ಕಾಗಿ ಕಾನೂನು ಪಾಲನೆ ಅಥವಾ ಲಾ ಆ್ಯಂಡ್ ಆರ್ಡರ್ನ ನೆಪ ಕೊಟ್ಟು ಅದನ್ನು ರದ್ದು ಮಾಡಲಾಗಿದೆ. ಉಡುಪಿಯಲ್ಲಿ ಇಂತಹ ಸುಮಾರು 10-15 ಕೇಸ್ಗಳು ನಡೆದಿವೆ. ಒಂದು ಕ್ಷೇತ್ರದಲ್ಲಂತೂ ಇವತ್ತು ಮಸೀದಿ ಅರ್ಧ ನಿರ್ಮಾಣ ಆಗಿದೆ, ಲೈಸೆನ್ಸ್ ಕೂಡ ಸಿಕ್ಕಿತ್ತು, ಆಗಿದೆ, ನಮಾಜ್ ಮಾಡ್ತಾ ಇದ್ದಾರೆ. ಆದರೆ ಕೆಲವರು ಬಂದು ತಡೆ ಒಟ್ಟಿದ್ರು ಎಂಬ ಕಾರಣಕ್ಕಾಗಿ ಅಲ್ಲಿ ಮೆಜಾರಿಟಿ ಕಾಂಗ್ರೆಸ್ನದ್ದೇ ಇದೆ, ಆದರೂ ಕೂಡ ಅಲ್ಲಿ ಅವಕಾಶ ಕೊಡ್ತಾರೆ, ಲೈಸೆನ್ಸ್ ಕೊಡ್ತಾ ಇಲ್ಲ. ಸೊ ನಾನು ತಮ್ಮಲ್ಲಿ ಮಾಡುವಂಥ ವಿನಂತಿ, ಇಂಥ ಎಲ್ಲ ಸಮಸ್ಯೆಗಳಿರುವಾಗ ರಾಜ್ಯ ಮಟ್ಟದಲ್ಲಿಯೇ ತಾವೊಂದು ಕಾನೂನನ್ನು ರಚಿಸಬೇಕು. ಮಸೀದಿ, ಮದ್ರಾಸ್ ಅಥವಾ ಯಾವುದೇ ಆರಾಧನಾಲಯಗಳನ್ನು ನಿರ್ಮಿಸುವುದಿರಲಿ, ಅದಕ್ಕೆ ಇರುವಂತಹ ಯಾವುದೇ ಅಡೆ ತಡೆ ಬರದಂತೆ, ಅಡ್ಡಿ ಬರದಂತೆ, ಯಾರೂ ಕೂಡ ಅದಕ್ಕೆ ಕಷ್ಟ ಬರದ ರೀತಿಯಲ್ಲಿ ಒಂದು ಕಾನೂನನ್ನು ತಾವು ಮುಂದಿನ ದಿನಗಳಲ್ಲಿ ಕ್ಯಾಬಿನೆಟ್ನಲ್ಲಿ ರಚಿಸಬೇಕು ಸರ್. ಯಾರದೇ ಆ ಮಂದಿರ ಇರಲಿ, ಅದಕ್ಕೆ ಸುಮ್ಮನೆ ತೊಂದರೆ ತಡೆಗಳನ್ನು ತರುವ ಹಾಗೆ ಆಗಬಾರ್ದು. ಹಾಗೆಯೇ ಎರಡನೇ ನನ್ನ ಮನವಿ ಏನಂತ ಹೇಳಿದರೆ, ಇಲ್ಲಿ ಸಾಮಾನ್ಯವಾಗಿ ನಮ್ಮ ಸಾಚಾರ್ ಸಮಿತಿಯ ವರದಿಯಲ್ಲಿ, ಬೇರೆ ಯಾವುದೇ ಇದರಲ್ಲಿ ಮುಸ್ಲಿಮರು ಎಲ್ಲ ರಂಗಗಳಲ್ಲಿ ಯಾವ ಸ್ಥಿತಿಯಲ್ಲಿದ್ದಾರೆ ಎಂಬುದು ಎಲ್ರಿಗೂ ಗೊತ್ತಿದೆ.